ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಗೌರ್ಮೆಂಟ್ ಜಾಬ್, ಸರ್ಕಾರಿ ನೌಕರಿ. ಇದು ಪ್ರತಿಯೊಬ್ಬರಿಗೂ ಒಂಥರ ಆಸೆ ಇರುತ್ತೆ ಮನಸ್ಸಲ್ಲಿ. ಅವ್ರು ಎಷ್ಟೇ ಮಾರ್ಕ್ಸ್ ಕಮ್ಮಿ ಬಂದಿರಲಿ, ಎಷ್ಟೇ ಮಾರ್ಕ್ಸ್ ಜಾಸ್ತಿ ಬಂದಿರಲಿ, ನನ್ನ ಜಾತಕದಲ್ಲಿ ಏನಾದರೂ ಗೌರ್ಮೆಂಟ್ ಜಾಬ್ ಸಿಗೋ ಭಾಗ್ಯ ಇದೆಯಾ ಅಂತ ಸುಮಾರು ಜನಕ್ಕೆ ಕನಸು. ಅದು ಎಜುಕೇಷನ್, ಪ್ರೈಮರಿ ಎಜುಕೇಷನ್ ಇರ್ಬೋದು, ಡಿಗ್ರಿ ಲೆವೆಲಲ್ಲಿ ಇರ್ಬೋದು, ಅಥವಾ ಎಜುಕೇಷನ್ ಕಂಪ್ಲೀಟ್ ಆದಮೇಲೂ ನನಗೆ ಜೀವನದಲ್ಲಿ ಒಂದ್ಸಲ ಆದರೂ ಗೌರ್ಮೆಂಟ್ ಜಾಬಿಗೆ ಸೇರಬೇಕು, ಆಮೇಲೆ ಪ್ರೈವೇಟ್ ಜಾಬ್ಗೆ ಅವರು ಸೆಕೆಂಡ್ರಿ, ಅದು ಗೌರ್ಮೆಂಟ್ ಜಾಬ್ಗೆ ಸೇರಬೇಕು ಅನ್ನೋದು ಸುಮಾರು ಜನಕ್ಕೆ ಆಸೆ ಇರುತ್ತೆ. ಎಷ್ಟೊಂದು ಜನ ಚೆನ್ನಾಗಿ ಓದ್ತಾರೆ, ನಂಬರ್ ಒನ್ ಪೊಸಿಷನಲ್ಲಿ ಇರ್ತಾರೆ, ಬಟ್ ಗೌರ್ಮೆಂಟ್ ನೌಕರಿ ಸಿಗಲ್ಲ. ಒಂದು sixty percent, fifty percent, sixty percent ತೆಗೆದಿರ್ತಾರೆ, ಅವ್ರಿಗೆ ಗೌರ್ಮೆಂಟ್ ನೌಕರಿ ಸಿಕ್ಬಿಡುತ್ತೆ. ಈ ಏಯ್ಟಿ ಪರ್ಸೆಂಟ್, ನೈಂಟಿ ಪರ್ಸೆಂಟ್ ತೆಗೆದಿರ್ತಾರಲ್ಲ, ಅವ್ರಿಗೆ ಗೌರ್ಮೆಂಟ್ ಜಾಬ್ ಸಿಗಲ್ಲ. ಇದು ನೀವು ವಿಮರ್ಶೆ ಮಾಡಿ ನೋಡ್ಬೋದು, ಚೆಕ್ ಮಾಡಿ ನೋಡ್ಬೋದು, ಯಾರ್ಯಾರಿಗೆ ಗೌರ್ಮೆಂಟ್ ಜಾಬ್ ಸಿಕ್ಕೋರ್ಗೆ ಎಷ್ಟು ಪರ್ಸೆಂಟೇಜ್ ಇದೆ ಅವ್ರಿಗೆ ಅಂತ. ಈಗ ಉದಾಹರಣೆಗೆ F D A, S D A call ಆಗ್ತಾ ಇರುತ್ತೆ. ಸಣ್ಣ ಪುಟ್ಟ ಗೌರ್ಮೆಂಟ್ ನೌಕರಿಗಳು ಸುಮಾರಿದೆ. ಒಂದು ಎಪ್ಪತ್ತು ಸಂಸ್ಥೆಗಳಿದೆ ಸರ್ಕಾರಿ ಸಂಬಂಧಪಟ್ಟಿರುವಂಥ, ಅಂಡರ್ಟೇಕಿಂಗ್ ಇರುವಂಥದ್ದು ಗೌರ್ಮೆಂಟಲ್ಲಿ. ಇನ್ನು ಸೆಂಟ್ರಲ್ ಗೌರ್ಮೆಂಟಲ್ಲೂ ಕೇಳಂಗಿಲ್ಲ, ವಿಪರೀತ ಇರುತ್ತೆ. ನಮಗೆ ಅರೆ ಸರ್ಕಾರಿ ಆಗಲಿ, ಸರ್ಕಾರಿ ಆಗಲಿ ಅಥವಾ ಕೇಂದ್ರ ಸರ್ಕಾರಿ ಜಾಬ್ ಸಿಗಬೇಕು ಅಂದರೆ ಜಾತಕ ಅಂತೂ ಪ್ರಬಲವಾಗಿರ್ಬೇಕು. ಇದು ಫಸ್ಟು ವಿಚಾರ. ಯಾಕಂದರೆ ಎಲ್ಲರೂ ಎಫರ್ಟ್ ಹಾಕ್ತಾರೆ, ಎಲ್ಲರೂ ಓದ್ತಾರೆ, ಕಡಿಮೆ ಮಾರ್ಕ್ಸ್ ಇರೋನು ಹಾಕ್ತಾನೆ, ಜಾಸ್ತಿ ಮಾರ್ಕ್ಸ್ ಇರೋನು ಅಪ್ಲಿಕೇಶನ್ ಹಾಕ್ತಾನೆ. ಬಟ್ ಸಿಗೋರ್ಗೆ ಒಂದು ಸಾವಿರ ಪೋಸ್ಟ್ ಇದೆ ಅಂದರೆ, ಉದಾಹರಣೆಗೆ ಒಂದು ಹತ್ತು ಜನಕ್ಕೆ ಸಿಗಬೇಕು ಅಂದರೆ ಅಲ್ಲಿ ಅವರ ಜಾತಕ ಪ್ರಬಲವಾಗಿದ್ರೆ ಮಾತ್ರ ಸಿಗುವಂಥದ್ದು. ಈಗ ನೈಂಟಿ ಪರ್ಸೆಂಟೇ ಬಂದಿರುತ್ತೆ ಅಂತ ಅನ್ಕೊಳ್ಳೋಣ, ಇಬ್ರಿಗೂ ನೈಂಟಿ ಪರ್ಸೆಂಟ್ ಬಂದಿರುತ್ತೆ, ಒಬ್ರಿಗೆ ಸಿಗುತ್ತೆ, ಇನ್ನೊಬ್ರಿಗೆ ಸಿಗಲ್ಲ. ಏನಕ್ಕೆ? ಸೇಮ್ ಇರುತ್ತೆ, ಅವರ ಕ್ಯಾಸ್ಟ್ ಸೇಮ್ ಇರುತ್ತೆ, ಅವ್ರೇನು ಕನ್ನಡ ಮಾಧ್ಯಮದಲ್ಲಿ ಓದ್ಬೇಕು ಅದು ಎಲ್ಲ ಕರೆಕ್ಟಾಗಿರುತ್ತೆ, ಆದ್ರೂ ಒಬ್ರಿಗೆ ಸಿಗುತ್ತೆ, ಒಬ್ರಿಗೆ ಸಿಗಲ್ಲ. ಇಂಟರ್ವ್ಯೂನು ಚೆನ್ನಾಗಿ ಅಟೆಂಡ್ ಮಾಡಿರ್ತಾರೆ, ಆದರೂ ಸಿಗಲ್ಲ. ಇದಕ್ಕೆಲ್ಲ ಕಾರಣ ನಾನು ಆಗಲೇ ಹೇಳ್ದಂಗೆ ನಮ್ಮ ಜಾತಕ ಪ್ರಬಲವಾಗಿದ್ದರೆ ಗೌರ್ಮೆಂಟ್ ಜಾಬ್ ಸಿಗುವಂಥದ್ದು. ಈಗ ನೀವು ಇವತ್ತು ನಾನು ಹೇಳುವಂಥದ್ದು, ನೀವು ಡೇ ಟು ಟೈಮಿಂಗ್ಸ್ ಪ್ಲೇಸ್ ಹಾಕೊಂಡು ಬೇಸಿಕ್ ಆಗಿ ತಿಳ್ಕೊಳ್ಳೋದೇನಪ್ಪ ಅಂದರೆ, ಸೂರ್ಯ ಚಂದ್ರ ಎಲ್ಲಿದ್ರೆ ನಮಗೆ ಗೌರ್ಮೆಂಟ್ ನೌಕರಿ ಸಿಗುತ್ತೆ ಅನ್ನೋದು ಸುಮ್ಮನೆ ಸಿಂಪಲ್ ಆಗಿ ನೀವೇ ಚೆಕ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಸೂರ್ಯ ರಾಶಿ ಆದಂಥ ಸಿಂಹ ರಾಶಿಲಿ ಏನಾದರೂ ಸೂರ್ಯ ಇದ್ರೆ ನಿಮ್ಗೊಂದು ಫಿಫ್ಟಿ ಪರ್ಸೆಂಟ್ ಗೌರ್ಮೆಂಟ್ ನೌಕರಿ ಸಿಗೋ ಚಾನ್ಸಸ್ ಇದೆ ಅಂತ. ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಚಂದ್ರ ಕರ್ಕಾಟಕ ರಾಶಿ, ಚಂದ್ರ ಅಧಿಪತಿ, ಆ ರಾಶಿಲಿ ಏನಾದರೂ ಚಂದ್ರ ಇದ್ರೆ ಒಂದು ಫಿಫ್ಟಿ ಪರ್ಸೆಂಟು ನಿಮ್ಮ ಜಾತಕದಲ್ಲಿ ಇದೆ, ಪ್ರಯತ್ನ ಪಡಿ ಅಂತ ಇಂಡಿಕೇಶನ್ಸ್ ಮಾಡ್ತಾ ಇರುತ್ತೆ, ನಿಮ್ಮನ್ನ ಪುಷ್ ಮಾಡ್ತಾ ಇರುತ್ತೆ. ಗೌರ್ಮೆಂಟ್ ನೌಕರಿಗೆ ಸೇರ್ಬೇಕು ಅಂತ ಚಿಕ್ಕ ವಯಸ್ಸಿಂದಾನೇ ಆಸೆ ಇರುತ್ತೆ. ಅದು ಕೆಲವೊಬ್ರಿಗೆ ಚಿಕ್ಕ ವಯಸ್ಸಿಂದ ಆಸೆ ಇದ್ದೂ ಗೌರ್ಮೆಂಟ್ ನೌಕರಿಗೆ ಸೇರ್ಕೊಂಡ್ರು ಸುಮಾರು ಜನ ಉದಾಹರಣೆ ಇದೆ. ಆಮೇಲೆ ಗೌರ್ಮೆಂಟಿಗೆ ಜಾಬಲ್ಲಿದ್ದು ರಿಸೈನ್ ಬರ್ದಿರೋದು ಅದು ಬೇರೆ ವಿಚಾರ, ಬೇರೆ ಕಾಂಬಿನೇಷನ್ಸ್ ಬರುತ್ತೆ. ಈ ರೀತಿ ಆಸೆ ಇರೋರಿಗೆ ಬೇಸಿಕ್ಕಾಗಿ ಸಿಂಹ ರಾಶಿಯಲ್ಲಿ ಸೂರ್ಯ ಇರಬೇಕಾಗುತ್ತೆ, ಕರ್ಕಾಟಕ ರಾಶಿಲಿ ಚಂದ್ರ ಇರಬೇಕಾಗುತ್ತೆ. ನಿಮ್ಮ horoscope date to timings place ಹಾಕಿದಾಗ ಮತ್ತು ಯಾವ ಊರಲ್ಲಿ ಹುಟ್ಟಿದ್ದು ಅಂತ ನೀವು ಹಾಕೊಂಡಾಗ ಯಾವುದೇ ಒಂದು ಈ ಚೆಕ್ ಮಾಡ್ತಾರಲ್ಲ ಹಾರೋಸ್ಕೋಪಲ್ಲಿ ಆ್ಯಪಲ್ಲಿ, ಅದರಲ್ಲಿ ಹಾಕೊಂಡಾಗ ಈ ಜಾಗದಲ್ಲಿದ್ದರೆ ಗೌರ್ಮೆಂಟ್ ನೌಕರಿ ಸಿಗುವಂಥದ್ದು. ಇದರಲ್ಲಿ ಐದು ಕ್ರೈಟೀರಿಯಾ ಇದೆ. ಅದರಲ್ಲಿ ಕೆಲವೊಂದು ಕ್ರೈಟೀರಿಯಾ ನೀವು ನೋಡೋಕ್ಕಾಗಲ್ಲ, ಇನ್ನು ಕೆಲವೊಂದನ್ನ ನೋಡ್ಕೊಳ್ಬೋದು ಅಂತ ವಿಚಾರ. ಎರಡನೇ ವಿಚಾರ, ಇದೇನಾದ್ರು ಎಕ್ಸ್ಚೇಂಜ್ ಆಗಿದೆಯಾ? ನಾನು ಆಗಲೇ ಹೇಳ್ದಂಗೆ ಕರ್ಕಾಟಕ ರಾಶಿ ಚಂದ್ರಾಧಿಪತಿ ಆದರೆ ಅಲ್ಲಿ ಏನಾದರೂ ಸೂರ್ಯ ಇದ್ದರೆ, ಮತ್ತು ಸಿಂಹ ರಾಶಿಗೆ ಬಂದು ಸೂರ್ಯ ಅಧಿಪತಿ ಅಲ್ಲಿ ಏನಾದರೂ ಚಂದ್ರ ಇದೆ, ಈ ಥರ ಇಂಟರ್ಚೇಂಜ್ ಆಗಿದ್ರು ನಿಮ್ಗೆ ಒಂದು ಫಿಫ್ಟಿ ಪರ್ಸೆಂಟು ಗೌರ್ನಮೆಂಟ್ ಜಾಬ್ ಸಿಗೋ ಅವಕಾಶ ತುಂಬಾ ಇರುತ್ತೆ. ಇದು ಫಸ್ಟ್ ಲೆವೆಲಲ್ಲಿ. ಎರಡನೇ ವಿಚಾರ, ನಮಗೆ ಇದೇನೋ ಇಂಡಿಕೇಶನ್ಸ್ ಆಗಿದೆ, ಬಟ್ ನಮ್ಗೆ ಯಾವಾಗ ಸಿಗುತ್ತೆ ಅನ್ನೋದ್ರೆ ನಮಗೆ ದಶಾಭುಕ್ತಿಗಳು ಅಂತ ನೋಡ್ತೀವಿ. ಆ ದಶಾಭುಕ್ತಿಗಳ ಕಾಂಬಿನೇಷನ್ಸಲ್ಲಿ one six ten eleven combinations ಬಂದರೆ ಹಂಡ್ರೆಡ್ ಪರ್ಸೆಂಟು ಸಿಕ್ಕೇ ಸಿಗುತ್ತೆ. ಯಾಕಂದರೆ ನಾವು ಹಾಕಿರುವಂಥ ಎಫರ್ಟ್ಗೆ ಅಲ್ಲಿ ರಿಸಲ್ಟ್ ಸಿಗಬೇಕಲ್ಲ, ಆ ಕಾಂಬಿನೇಷನ್ಸ್ ಇದ್ದರೆ ಹನ್ನೊಂದನೇ ಮನೆ ಲಾಭಸ್ಥಾನ ಇರಲೇಬೇಕಾಗುತ್ತೆ ಕಾಂಬಿನೇಷನ್ಸಲ್ಲಿ. ಆರನೇ ಮನೆ ವೃತ್ತಿ, ಹತ್ತನೇ ಮನೆ ನೇಮ್ ಅಂಡ್ ಫೇಮ್. ನಿಮಗೆ ನೌಕರಿ ಸಿಗಬೇಕು ಅಂದರೆ ಹತ್ತು ಒಂದು ಆರು, ಒಂದನೇ ಮನೆ ಅಂದರೆ ನಾನು, ಆರನೇ ಮನೆ ಅಂದರೆ ವೃತ್ತಿ, ಹತ್ ಆರನೇ ಮನೆ ಅಂದ್ರೂ ವೃತ್ತಿ ಆಗುತ್ತೆ, ಹತ್ತನೇ ಮನೆಯೂ ನಿಮಗೆ ಹೆಸರು ತಂದ್ಕೊಡುತ್ತೆ, ಹನ್ನೊಂದನೇ ಮನೆ ಲಾಭಸ್ಥಾನ ಆಗಿರುತ್ತೆ. ಈ ರೀತಿ ನಿಮಗೆ ಎಲ್ಲನೂ ಸಿಗಬೇಕು, ಹಾಕಿದ ಅಪ್ಲಿಕೇಶನ್ ಇಮ್ಮಿಡಿಯೇಟ್ ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂದರೆ ಈ ಕಾಂಬಿನೇಷನ್ಸ್ ಇದ್ದರೆ, ನಿಮ್ಗೇನಾದರೂ ಒಂದು ಐದು ವರ್ಷದಿಂದ ಹಾಕಿದ್ದೀನಿ ಸಿಗ್ತಿಲ್ಲ, ಹತ್ತು ವರ್ಷದಿಂದ ಪ್ರಯತ್ನ ಪಡ್ತಾನೆ ಇದ್ದೀನಿ ಅಂದರೆ ಹನ್ನೊಂದನೇ ಮನೆ ಇರಲ್ಲ, ಅಥವಾ ಆರನೇ ಮನೆ ಕಾಂಬಿನೇಷನ್ ಇರಲ್ಲ, ಇಲ್ಲ ಹತ್ತನೇ ಮನೆ ಇರಲ್ಲ, ಇಲ್ಲ ಒಂದೇ ಮನೆ ಇರಲ್ಲ, ಏನಾದರೂ ಒಂದು ಸಮಸ್ಯೆ, ಕಾಂಬಿನೇಷನ್ಸ್ ಕಡಿಮೆ ಆದಂಗೆ ನೀವು ಪ್ರಯತ್ನ ಜಾಸ್ತಿ ಬೀಳ್ಬೇಕಾಗುತ್ತೆ. ಕಾಂಬಿನೇಷನ್ಸ್ ಎಲ್ಲ ಜಾಸ್ತಿ ಕರೆಕ್ಟಾಗಿದೆ ಅಂದರೆ ನೀವು ಪ್ರಯತ್ನ ಒಂದು ಸಲ ಪಟ್ಟರೆ ಸಾಕು, ಗೌರ್ಮೆಂಟ್ ನೌಕರಿ ಎಷ್ಟೊಂದು ಇಪ್ಪತ್ತು ವರ್ಷಕ್ಕೆ ಸಿಕ್ಬಿಡುತ್ತೆ. ಅವ್ರು ಹದಿನೆಂಟು ವರ್ಷ ಆಗಿರುತ್ತೆ, ಕೆಲವೊಂದು ಹತ್ತೊಂಬತ್ತು ವರ್ಷಕ್ಕೆ ಸಿಕ್ಕಿರುತ್ತೆ. ನಮಗೆ ಗೌರ್ಮೆಂಟ್ ನೌಕರಿಗೆ ಹದಿನೆಂಟು ವರ್ಷ ಮೇಲ್ಪಟ್ಟವರು ಅಂತ ಹೇಳ್ತೀವಿ. ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷಕ್ಕೋಸ್ ಅವ್ರಿಗೇನೆ ಗೌರ್ಮೆಂಟ್ ನೌಕರಿ ಸಿಗುತ್ತೆ. ಯಾಕಂದರೆ ಕಾಂಬಿನೇಷನ್ಸ್ ಬಲವಾಗಿದ್ದರೆ ಈ ರೀತಿ ಸಿಗುವಂಥದ್ದು. ಎರಡನೇದು, ನಮಗೆ ನಡೀತಿರುವಂಥ ದಶದಲ್ಲಿ ಯಾವ ನಕ್ಷತ್ರ ಇದೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಸಬ್ಜೆಕ್ಟ್, ಇದು ಜ್ಯೋತಿಷ್ಯ ಶಾಸ್ತ್ರ ತಿಳಿದಿರೋರಿಗೆ ಅರ್ಥ ಆಗ್ತಾ ಹೋಗುತ್ತೆ. ನಕ್ಷತ್ರ, ನಕ್ಷತ್ರದಲ್ಲಿ ಸಬ್ಲಾರ್ಡ್ ಯಾವ್ದಿದೆ, ಈ ಕಾಂಬಿನೇಷನ್ಸ್ ಎಲ್ಲ ಡೆಪ್ತಲ್ಲಿ ಹೋಗ್ತಾ ಹೋಗ್ತಾ ಚೆಕ್ ಮಾಡ್ತಾ ನೋಡಿದ್ರೆ ಗೊತ್ತಾಗುತ್ತೆ. ಫೈನಲ್ ಆಗಿ ಏನಪ್ಪಾ ಅಂದ್ರೆ ಕಸ್ಪಲಲ್ಲಿ ಆರನೇ ಮನೆ ಕಾಂಬಿನೇಷನ್ಸ್ ಯಾವ್ದಿದೆ ಅಂತ ನೋಡ್ಬೇಕಾಗತ್ತೆ. ಅದು ಸಿಗುತ್ತೋ ಇಲ್ವೋ ನೋಡಿದ ತಕ್ಷಣನೇ ಹೇಳ್ಬಿಡ್ಬೋದು ಇವ್ರಿಗೆ ಗೌರ್ಮೆಂಟ್ ನೌಕರಿ ಸಿಗುತ್ತೋ ಇಲ್ವೋ ಅಂತ. ಕಾಂಬಿನೇಷನ್ಸ್ ಅಲ್ಲಿ ಕಸ್ಪಲಲ್ಲಿ ಸೂರ್ಯ ಅಥವಾ ಚಂದ್ರ ಬಂದ್ರೆ ಹಂಡ್ರೆಡ್ ಪರ್ಸೆಂಟು ಇವ್ರಿಗೆ ಸಿಕ್ಕೇ ಸಿಗುತ್ತೆ ಅಂತ. ಅಥವಾ ಯಾವುದೇ ಒಂದು ಬೇರೆ ಗ್ರಹನೇ ಇದ್ರೂ ಆರನೇ ಮನೆ ಕಸ್ಪಲಲ್ಲಿ ಆ ಗ್ರಹ ನಕ್ಷತ್ರದಲ್ಲಿ ಯಾವ ಕಾಂಬಿನೇಷನ್ ಇದೆ, ಸೂರ್ಯ ಇದೆಯಾ ಚಂದ್ರ ಇದೆಯಾ ಅಂತ ಅಲ್ಲಿ ಡಿಸೈಡ್ ಮಾಡುವಂಥದ್ದು. ಅಥವಾ ಚಂದ್ರ ನಕ್ಷತ್ರದಲ್ಲಿ ಸೂರ್ಯ ಇದೆಯಾ ಅಥವಾ ಸೂರ್ಯ ನಕ್ಷತ್ರದಲ್ಲಿ ಚಂದ್ರ ಇದೆಯಾ ಅಂತ ಇದನ್ನ ನೋಡಿ ತಿಳಿಯುವಂಥದ್ದು. ಗೌರ್ಮೆಂಟ್ ಜಾಬ್ಗೆ ಕಾಂಬಿನೇಷನ್ಸ್ಗೆ ಒಂದು ಐದರಿಂದ ಆರು ಆರು ಕ್ರೈಟೀರಿಯಾ ಇದೆ. ಇಷ್ಟೂ ಇದ್ರೆ ಬೇಗ ಸಿಗುವಂಥದ್ದು. ಕೆಲವೊಬ್ಬರಿಗೆ ನಾನು ಆಗ್ಲೇ ಹೇಳ್ದಂಗೆ ಸೂರ್ಯನ ಮನೇಲಿ ಸೂರ್ಯ ಇದ್ದು ಚಂದ್ರನ ಮೇಲೆ ಚಂದ್ರ ಬರೀ ಫಿಫ್ಟಿ ಪರ್ಸೆಂಟ್ ಆದರೂ ನಮಗೆ ಸಿಕ್ಕಿಲ್ಲ ಸರ್ ಅಂತಾರೆ. ಏನಕ್ಕೆ ಅಂದರೆ ತುಂಬ ಪ್ರಬಲವಾಗಿರೋರಿಗೆ ಸಿಗ್ತಾ ಇರುತ್ತೆ. ಒಂದಲ್ಲ ಗೌರ್ಮೆಂಟ್ ನೌಕರಿ, ಎರಡು ಮೂರು ನಾಲ್ಕು ಈ ರೀತಿ ಅವರು ಸ್ಟೇಟ್ ಗೌರ್ಮೆಂಟ್ ರಿಸೈನ್ ಬರೆದು ಸೆಂಟ್ರಲ್ಗೆ ಹೋಗ್ತಾರೆ, ಸೆಂಟ್ರಲ್ ಅಲ್ಲೂ ಬೇಡ ಅಂತ ಪ್ರೈವೇಟ್ಗೆ ಹೋಗ್ತಾರೆ. ಈ ರೀತಿ ಸಖತ್ ಆಪರ್ಚುನಿಟಿನ ಬೇಡ ಅಂತ ಅವರೇ ಬರೀತಾರೆ. ಕಾಂಬಿನೇಷನ್ಸ್ ತುಂಬಾ ಸ್ಟ್ರಾಂಗ್ ಆಗಿದ್ರೆ ಅದರಲ್ಲಿ ಏನಾದ್ರು ಹನ್ನೆರಡನೇ ಮನೆ ಸೇರ್ಕೊಂಡ್ರೆ, ಟ್ವೆಲ್ತ್ ಹೌಸ್ ಸೇರ್ಕೊಂಡ್ರು ಏನಾಗುತ್ತೆ ಅಂದ್ರೆ ಅವ್ರಿಗೆ ಈ ವಿದೇಶಕ್ಕೆ ಹೋಗೋಣ ಅಂತ ಆಸಕ್ತಿ ಬರುತ್ತೆ. ಅದ್ರ ಜೊತೆ ಕಾಂಬಿನೇಷನ್ಸು ಒಂಬತ್ತನೇ ಮನೆ ಆ್ಯಡಪ್ ಆದ್ರೂ ಏ ಗೌರ್ಮೆಂಟ್ ನೌಕರಿ ಬೇಡ, ನಾನು ವಿದೇಶಕ್ಕೆ ಹೋಗೋಣ ಈ ರೀತಿ ಬಂದ್ಬಿಡುತ್ತೆ ಕಾಂಬಿನೇಷನ್ಸ್ ಅಲ್ಲಿ. ಈ ರೀ ಇದಕ್ಕೋಸ್ಕರ ಅವರು ಗೌರ್ಮೆಂಟ್ ಜಾಬ್ನ ರಿಸೈನ್ ಮಾಡಿ ಪ್ರೈವೇಟ್ ಸೈಡ್ಗೆ ಬರುವಂಥದ್ದು. ಇದು ವಿಚಾರ. ಗೌರ್ಮೆಂಟ್ ಜಾಬ್ ಯಾರ್ಯಾರು ಗೌರ್ಮೆಂಟ್ ನೌಕರಿಗೆ ನಾನು ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ತುಂಬ ಆಸೆ ಇದೆ ಜೀವನದಲ್ಲಿ ಗೌರ್ಮೆಂಟ್ ಜಾಬ್ನ ಸೇರಲೇಬೇಕು, ಅಥವಾ ಎಷ್ಟೊಂದು ಜನ ಪ್ರಯತ್ನ ಪಡ್ತಾನೆ ಇದ್ದಾರೆ, ಸರ್ ನಾನು ಫೈವ್ ಇಯರ್ಸ್ ಆಗಿದೆ ಗೌರ್ಮೆಂಟ್ ಜಾಬ್ ಅಪ್ಲಿಕೇಶನ್ ಹಾಕ್ತಾನೆ ಇದ್ದೀನಿ, ಸಿಗ್ತಾ ಇಲ್ಲ, ಹತ್ತು ವರ್ಷ ಆಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವರ ಏಜ್ ಲಿಮಿಟ್ ಬಂದು ತರ್ಟಿ ಏಯ್ಟಿಂದ ಫಾರ್ಟಿ ತನಕನೂ ಇರುತ್ತೆ, ಆಗ್ತಾನೆ ಇರ್ಬೋದು. ಬಟ್ ಏನಪ್ಪಾ ಅಂದ್ರೆ ಕಾಂಬಿನೇಷನ್ಸ್ ಅಲ್ಲಿ ಬಲವಾಗಿದ್ರೆ, ಸ್ಟ್ರಾಂಗ್ ಆಗಿದ್ರೆ ಹಾಕಿ ಅಂತ ಹೇಳ್ತೀನಿ. ಕಾಂಬಿನೇಷನ್ಸ್ ಇಲ್ಲ ಅಂದ್ರೆ ಪ್ರೈವೇಟ್ ಜಾಬ್ಗೆ ಹೋಗೋದು ತುಂಬಾ ಉತ್ತಮ. ಇಲ್ಲಿ ಎರಡನೇ ವಿಚಾರ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಗೌರ್ಮೆಂಟ್ ನೌಕರಿಗೆ ಎಷ್ಟೊಂದು ಜನ ಐದು ವರ್ಷ ಓದೋದು, ಹತ್ತು ವರ್ಷ ಓದೋದು, ಅಲ್ಲಿ ಇರಲ್ಲ ಕಾಂಬಿನೇಷನ್ ಅಲ್ಲಿ. ಸುಮ್ಮನೆ ಓದೋದು, ಅವ್ರಿಗೂ ಡಿಪ್ರೆಷನ್ ಆಗುತ್ತೆ, ಮನೆಯವ್ರಿಗೂ ಡಿಪ್ರೆಷನ್ ಆಗುತ್ತೆ. ಏನು ನಮ್ಮ ಹುಡುಗ ಏನು ಕಲಿತಾ ಇದ್ದಾನೆ, ಗೌರ್ಮೆಂಟ್ ನೌಕರಿ ಅಂತಾನೆ ಅವ್ರ ಲೈಫೇ ಸ್ಪಾಯ್ಲ್ ಮಾಡ್ಕೊಳ್ತಾ ಇದ್ದಾನೆ ಅಂತ. ಯಾಕೆ ಅಂದ್ರೆ ಈ ಮಾತು ಹೇಳ್ತಿದ್ದೀನಿ, ಗೌರ್ಮೆಂಟ್ ಜಾಬಲ್ಲಿ ಕೊಡುವಂಥ ಸಂಬಳ ನಾಲ್ಕರಷ್ಟು ಅವರ ಜಾತಕದಲ್ಲಿ ಪ್ರೈವೇಟ್ ಜಾಬಲ್ಲಿ ಇರುತ್ತೆ. ಅದನ್ನ ಯಾರು ಐಡೆಂಟಿಫೈ ಮಾಡಲ್ಲ. ನಿನ್ನ ಜಾತಕದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಸೂರ್ಯ ಹತ್ತನೇ ಮನೇಲಿದ್ದಾನೆ, ನಿಮ್ಗೆ ಗೌರ್ಮೆಂಟ್ ಜಾಬ್ ಸಿಕ್ಬಿಡುತ್ತೆ. ಲಗ್ನ ನಿಮ್ದೇನಾದ್ರೂ ವೃಶ್ಚಿಕ ಲಗ್ನ ಆಗಿದ್ರೆ ಅಲ್ಲಿ ಅಲ್ಲಿಂದ ಲೆಕ್ಕ ಹಾಕಿದಾಗ ಸಿಂಹ ರಾಶಿ ಬಂದು ಹತ್ತನೇ ಮನೆ ಆಗುತ್ತೆ. ಅಲ್ಲಿ ಏನಾದ್ರು ಸೂರ್ಯ ಇದ್ರೆ, ಹತ್ತನೇ ಮನೇಲಿ ಸೂರ್ಯ ಇದ್ರೆ ನಿಮ್ಗೆ ಗೌರ್ಮೆಂಟ್ ಜಾಬ್ ಸಿಕ್ಕೇ ಸಿಗುತ್ತೆ ಅಂತ ತಲೆಗೆ ತುಂಬಿರ್ತಾರೆ. ಅಲ್ಲಿ ಸಿಗ್ತಾ ಇರಲ್ಲ, ಹತ್ತು ವರ್ಷ ಆದ್ರೂ ಅವ್ರು ಪ್ರಯತ್ನ ಬಿಡ್ತಾ ಇರಲ್ಲ. ಅಂದ್ರೆ ಅವರ ಲೈಫ್ನ ಹಾಳು ಮಾಡ್ಕೊಳ್ತಾ ಇರ್ತಾರೆ. ಗೌರ್ಮೆಂಟ್ ಜಾಬ್ನ ಯಾವತ್ತೂ ಸೆಕೆಂಡ್ರಿ ಆಗಿ ಇಟ್ಕೊಳ್ಳಿ. ನಾನು ಹೇಳಿದ ಕ್ರೈಟೀರಿಯಾ ಐದು ಇದೆ ಅಂತ ನಿಮ್ಗೆ ಅನ್ಸಿದ್ರು, ನೀವೇನಾದ್ರು ಗೌರ್ಮೆಂಟ್ ಜಾಬ್ಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂದ್ರೂ ಗೌರ್ಮೆಂಟ್ ಜಾಬ್ ಯಾವತ್ತು ಸೆಕೆಂಡ್ರಿ ಆಪ್ಷನ್ ಆಗಿ ಇಟ್ಕೊಳ್ಳಿ, ಪ್ರೈಮರಿಯಾಗಿ ಪ್ರೈವೇಟ್ ಜಾಬ್ ಇಟ್ಕೊಳ್ಳಿ. ಅದು ನೀವು ಏನು ಮಾಡ್ತೀರೋ ನಿಮಗೆ ಬಿಟ್ಟಿರುವಂಥದ್ದು. ಕಲಿಯುಗದಲ್ಲಿ ಕಾಂಪಿಟೇಷನ್ ತುಂಬ ಇರುತ್ತೆ, ಮತ್ತೆ ಇಲ್ಲಿ ಸತ್ಯಕ್ಕಿಂತ ಅಸತ್ಯ ಜಾಸ್ತಿ ಇರುತ್ತೆ. ಅದಕ್ಕೇನಾದರೂ ಒಂದು ಇನ್ಫ್ಲೂಯೆನ್ಸ್ ಮಾಡುವಂಥದ್ದು, ಏನೋ ಒಂದು ಸಮಸ್ಯೆ ಬಂದು ನಿಮಗೆ ತೊಂದರೆ ಆಗುವಂಗೆ ಆಗ್ಬಿಡುತ್ತೆ. ಇದಕ್ಕೋಸ್ಕರ ಹೇಳ್ತಿರುವಂಥದ್ದು ಸೆಕೆಂಡ್ರಿ ಆಪ್ಷನ್ನು ಯಾವಾಗಲೂ ಗೌರ್ಮೆಂಟ್ ಜಾಬ್ ಇಟ್ಕೊಳ್ಬೇಕು. ಕಾಂಬಿನೇಷನ್ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಎರಡನೇದು ಸ್ಟ್ರಾಂಗ್ ಆಗಿ ಗೌರ್ಮೆಂಟ್ ಜಾಬ್ ಇಟ್ಕೊಳ್ಬೇಕಾಗುತ್ತೆ. ಪ್ರೈಮರಿಯಾಗಿ ಪ್ರೈವೇಟ್ ಜಾಬ್ ಇಟ್ಕೊಳ್ಳಿ. ಯಾಕಂದರೆ ಕಾಂಬಿನೇಷನ್ಸ್ ನಿಮ್ಗೆ ಆರನೇ ಮನೆ ಇದೆ ಅಂದರೆ ಯಾವುದಾದ್ರೂ ಒಂದು ವೃತ್ತಿ ಸಿಕ್ಕೇ ಸಿಕ್ಕುತ್ತೆ ಪ್ರೈವೇಟಲ್ಲಿ. ಮತ್ತು ಅದ್ರ ಜೊತೆ ಏನಾದ್ರು ಹನ್ನೆರಡನೇ ಮನೆ ಇದ್ದರೆ ನಿಮಗೆ ಫಾರಿನ್ಗೆ ಹೋಗೋ ಅವಕಾಶ ಇರುತ್ತೆ. ಎಷ್ಟೊಂದು ಜನ ಫಾರಿನ್ಗೆ ಹೋಗೋ ಅವಕಾಶ ಎಲ್ಲ ಕಳ್ಕೊಂಡಿದ್ದಾರೆ ಕೇವಲ ಒಂದು ಗೌರ್ಮೆಂಟ್ ಜಾಬ್ಗೋಸ್ಕರ, ಕಡಿಮೆ ಸಂಬಳಕ್ಕೋಸ್ಕರ. ಕೆಲವೊಂದು ಇಲಾಖೆಯಲ್ಲಿ ಅವ್ರ ಲೈಫೇ ಸ್ಪಾಯ್ಲ್ ಮಾಡ್ಕೊಂಡಿರ್ತಾರೆ. ಅವರು ಜಾಬೇ ಅಲ್ಲ ಅದು ಆ್ಯಕ್ಚುಲಿ. ಪ್ರೈವೇಟಲ್ಲಿ ನಾ ನಂಬರ್ ಒನ್ ಇಂಜಿನಿಯರ್ ಆಗಿರ್ತಾರೋ ಅಥವಾ ಒಂದು ಮ್ಯಾನೇಜರೇ ಆಗ್ಬೋ ಆಗುವಂಥ ಯೋಗಗಳಿರುತ್ತೆ. ಯಾಕಂದರೆ ಹನ್ನೆರಡನೇ ಮನೆ ವಿದೇಶಕ್ಕೆ ಕರ್ಕೊಂಡು ಹೋಗುತ್ತೆ, ಬೇರೆ ರಾಜ್ಯಗಳಿಗೆ ಕರ್ಕೊಂಡು ಹೋಗುತ್ತೆ, ಗೊತ್ತಾಯ್ತಾ? ಯಾ ಏನೋ ಒಂದು ಇನ್ಫ್ಲೂಯೆನ್ಸ್ ಮಾಡಿ ನಿಮಗೆ ಗೌರ್ಮೆಂಟ್ ಜಾಬ್ ಯಾವಾಗಲೂ ಒಂದು ತಪ್ಪಿಸುವಂಥದ್ದು. ಈ ರೀತಿಯಾಗಿ ನಿಮ್ಮ ಲೈಫೇ ಕ್ಯಾರಿಯರೇ ಸ್ಪಾಯ್ಲ್ ಮಾಡ್ಕೊಂಡಿರ್ತಾರೆ. ಹತ್ತು ವರ್ಷ ಆಗುತ್ತೆ, ಹದಿನೈದು ವರ್ಷ ಆಗುತ್ತೆ, ಯಾರೋ ಒಬ್ರು ಅಸ್ಟ್ರಾಲಜರ್ ಹೇಳ್ಬಿಟ್ರು ನನ್ಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ ಅಂತ ಎಂಟೈರ್ ಲೈಫೇ ಸ್ಪಾಯ್ಲ್ ಮಾಡ್ಕೊಂಡಿರ್ತಾರೆ. ಕಾಂಬಿನೇಷನ್ಸ್ ಇದ್ರೂ ನಿಮ್ಮ ಎಜುಕೇಷನ್ ಮುಗಿದ ತಕ್ಷಣವೇ ನಾವು ಮಾಡಬೇಕಾಗಿರುವಂಥ ಕೆಲಸ ಪ್ರೈವೇಟ್ ಕೆಲಸಕ್ಕೆ ಜಾಯ್ನ್ ಆಗಬೇಕು. ಅಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗ್ತಾ ಆಗ್ತಾ ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರೆ ನಿಮ್ಮ ಅದೃಷ್ಟ ಆಗಿರುತ್ತೆ. ಇಲ್ಲ ಅಂದರೆ ಪ್ರೈವೇಟ್ ಜಾಬಲ್ಲಿ ನೀವೇ ನಂಬರ್ ಒನ್ ಪೊಸಿಷನ್ಗೆ ಹೋಗ್ತೀರಾ. ಒಂದೊಂದು ಡೇನು ತುಂಬಾ ಇಂಪಾರ್ಟೆಂಟು ಮತ್ತು ಕ್ರೂಷಿಯಲ್ ಆಗಿರುತ್ತೆ. ಬರೀ ನಾವು ಜಾತಕದ ಮೇಲೆ ಡಿಪೆಂಡ್ ಆಗಿ ಇರೋಕ್ಕಾಗಲ್ಲ. ಯಾಕಂದರೆ ಎಷ್ಟೊಂದು ಜನ ಜಾತಕ ಬರೆಯೋ ಟೈಮಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಬರೆದಿರ್ತಾರೆ. ಹತ್ತರಿಂದ ಹತ್ತುವರೆ, ಹತ್ತುವರೆಯಿಂದ ಹನ್ನೊಂದು ಗಂಟೆ ಅಂತ ಬರ್ದಿರ್ತಾರೆ. ಯಾವುದೋ ಅಸ್ಟ್ರಾಲಜರು ಯಾಕೆ ನಾವೇನೇ ಹಾಕಿ ನೋಡಿದಾಗ ಅಲ್ಲಿ ತಪ್ಪು ಮಾಹಿತಿ ಸಿಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಅದಕ್ಕೆ ಈಗ ನೋಡಿ, ಉದಾಹರಣೆಗೆ ಹೇಳುವಂಥದ್ದು ಹತ್ತು ಗಂಟೆ ಇಪ್ಪತ್ತೇಳು ನಿಮಿಷ ಅಥವಾ ಈ ರೀತಿ ನೋಡಿದಾಗ ಅಕ್ಯುರೇಟ್ ಆಗಿ ಹೇಳ್ಬೋದು. ಐದೈದು ನಿಮಿಷಕ್ಕೆ ಕಸ್ಪಲ್ ಚೇಂಜ್ ಆಗ್ತಾ ಹೋಗುತ್ತೆ, ಚಂದ್ರ ಚೇಂಜ್ ಆಗ್ತಾ ಹೋಗುತ್ತೆ. ಚಂದ್ರ ಏನೋ ಎರಡೂವರೆ ದಿವಸಕ್ಕೆ ಅಲ್ಲೇ ಇರ್ತಾರೆ, ಚಂದ್ರ ಏನು ಚೇಂಜ್ ಆಗಲ್ಲ. ಬಟ್ ಲಗ್ನಗಳು ಚೇಂಜ್ ಆಗೋಗುತ್ತೆ, ಟು ಟು ಅವರ್ಸ್ಗೆ ಲಗ್ನಗಳು ಚೇಂಜ್ ಆಗುತ್ತೆ. ಅಲ್ಲೇನಾದರೂ ನಿಮಗೆ ಕಾಂಬಿನೇಷನ್ಸ್ ಅಲ್ಲಿ ನೆಗೆಟಿವ್ ಆಗಿದ್ರು ಹೇಳೋಕ್ಕಾಗಲ್ಲ. ಮತ್ತೆ ಡಿಗ್ರಿ ವೈಸಲ್ಲಿ ಇದೆಯಾ, ಡಿಗ್ರಿ ವೈಸಲ್ಲಿ ಹನ್ನೊಂದನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಇದೆಯಾ, ಅದು ತುಂಬ ಇಂಪಾರ್ಟೆಂಟು. ಹನ್ನೊಂದನೇ ಮನೇಲಿ ಇಲ್ಲ, ಹನ್ನೆರಡನೇ ಮನೆಗೆ ಏನಾದ್ರು ಶಿಫ್ಟ್ ಆಗಿಬಿಟ್ಟಿದ್ರೆ ನಿಮಗೆ ಸಿಗಲ್ಲ ಗೌರ್ಮೆಂಟ್ ಜಾಬು. ಈ ರೀತಿ ಹನ್ನೊಂದನೇ ಮನೆ ಲಾಭಸ್ಥಾನ ಇರಲೇಬೇಕಾಗುತ್ತೆ ಗೌರ್ಮೆಂಟ್ ಜಾಬ್ಗೆ. ಕಾಂಬಿನೇಷನ್ಸ್ ಅಲ್ಲಿ ಆಗಲೇ ಹೇಳ್ದಂಗೆ ಮೇಯ್ನಾಗಿ ಹನ್ನೊಂದನೇ ಮನೆ ಇದ್ದರೆ ತುಂಬ ಬೇಗ ಸಿಗುವಂಥದ್ದು. ಇಲ್ಲೋರೆ ತುಂಬ ಸುತ್ತಾಡಿಸಿ ತುಂಬ ಒದ್ದಾಡಿ ನೀವು ಇಪ್ಪತ್ತನೇ ವರ್ಷಕ್ಕೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಮೂವತ್ತೆಂಟನೇ ವರ್ಷಕ್ಕೆ ಸಿಗುತ್ತೆ. ಇಲ್ಲ ಅಂದ್ರೂ ಹದಿನೆಂಟು ವರ್ಷ ನೀವು ಸ್ಪಾಯ್ಲ್ ಮಾಡ್ಕೊಂಡಿರ್ತೀರ. ಯಾರಿಗೋ ದುಡ್ಡು ಕೊಟ್ಟಿದ್ದೀರಾ ಅಂತ ಹೇಳ್ತೀರಾ. ಸಾಮಾನ್ಯವಾಗಿ ಗೌರ್ಮೆಂಟ್ ಕೆಲಸದಲ್ಲಿ ಏನಾಗುತ್ತೆ ಅಂದರೆ ದುಡ್ಡು ಕೊಡೋದು ಇದೊಂದು ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸರ್ ದುಡ್ಡು ಕೊಟ್ಟಿದ್ದೀನಿ, ಅದು ಸ್ಟ್ರಕ್ ಆಗಿದೆ, ಸಿಗುತ್ತಾ, ದುಡ್ಡು ಕೊಟ್ಟರೆ ಸಿಗುತ್ತಾ? ಖಂಡಿತ ಅವೆಲ್ಲ ಇಲ್ಲ. ಕಲಿಯುಗದಲ್ಲಿ ಅವೆಲ್ಲ ನಿಷಿದ್ಧ. ಯಾವುದೇ ನಿಮ್ಮ ಏನು ನಿಮ್ಮ ಒಂದು ಎಜುಕೇಷನ್ ಇದೆ, ಏನು ಪರ್ಸೆಂಟೇಜ್ ಇದೆ, ಅದ್ರ ಮೇಲೆ ನೀವು ಡಿಪೆಂಡ್ ಆಗಿ ಯಾವುದೇ ಕಾರಣಕ್ಕೂ ದುಡ್ಡು ಕೊಡಬೇಡಿ. ಏನಕ್ಕೆ ಅಂದರೆ ಈ ರೀತಿ ನೆಗೆಟಿವ್ ಕಾಂಬಿನೇಷನ್ಸ್ ಇದ್ದಾಗ ನಿಮ್ಮ ಜಾತಕದಲ್ಲಿ ಐದನೇ ಮನೆ, ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆ ನಡೆದಾಗ ನೀವು ಎಷ್ಟು ದುಡ್ಡು ಕೊಟ್ಟಿದ್ರೋ ಅಷ್ಟು ಸ್ಟ್ರಕ್ ಆಗುತ್ತೆ. ಒಂದು ರೂಪಾಯಿ ರಿಟರ್ನ್ ಬರಲ್ಲ. ಕೆಲಸನೂ ಹೋಯ್ತು, ದುಡ್ಡು ಹೋಯ್ತು. ಎಷ್ಟೊಂದು ಜನ ಎಲ್ಲ ದುಡ್ಡು ಸ್ಪಾಯ್ಲ್ ಮಾಡ್ಕೊಂಡಿದ್ದಾರೆ, ದುಡ್ಡು ಕಳ್ಕೊಂಡಿರುವಂತಾರೆ ಜಾಸ್ತಿ, ಯಾರು ಪಡ್ಕೊಂಡಿಲ್ಲ. ಅದಕ್ಕೋಸ್ಕರ ಹೇಳ್ತಿರುವಂಥದ್ದು, ಗೌರ್ಮೆಂಟ್ ಜಾಬ್ ನಿಮಗೆ ಜಾತಕದಲ್ಲಿದ್ದರೆ ಸೆಕೆಂಡರಿ ಆಪ್ಷನ್ ಆಗಿ ಇಟ್ಕೊಳ್ಳಿ, ಪ್ರೈಮರಿಯಾಗಿ ಪ್ರೈವೇಟ್ ಜಾಬ್ಗೆ ಹೋಗಿ. ಕಾಂಬಿನೇಷನ್ಸಲ್ಲಿ ಯಾವಾಗ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕಲ್ಲ, ಈ ಪಾಸಿಟಿವ್ ಗ್ರಹ ಯಾವುದಿದೆ, ಈ ಒಂಬತ್ತು ಗ್ರಹಗಳಲ್ಲಿ ಯಾವ ಗ್ರಹ ಪಾಸಿಟಿವ್ ಆಗಿದೆ, ಆ ಗ್ರಹಕ್ಕೆ ಸಂಬಂಧಪಟ್ಟಿರುವಂಥ ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ. ರುದ್ರಾಕ್ಷಿ ತುಂಬ ಪವರ್ಫುಲ್ ಆಗಿ ಹೆಲ್ಪ್ ಮಾಡುತ್ತೆ. ಯಾವುದೇ ಒಂದು ಹೆಲ್ತ್ ವಿಚಾರ ಆಗಿರಲಿ, ನಿಮ್ಮ ಫೈನಾನ್ಸ್ ಆಗಿರಲಿ, ಏನೇ ಒಂದು ನೆಗೆಟಿವ್ ನಿಮ್ಮ ಮೇಲೆ ನಡೀತಿರುವಂಥದ್ದು, ಯಾರೋ ನಿಮಗೆ ಆಗದಿರುವಂಥ ವ್ಯಕ್ತಿಗಳು ನಿಮ್ಮ ಬಗ್ಗೆ ಏನೋ ಒಂದು ಕುತಂತ್ರ ಮಾಡ್ತಾ ಇದ್ದಾರೆ, ಅದರಿಂದೆಲ್ಲ ಹೊರಗೆ ಬರೋಕ್ಕೆ ನಿಮಗೆ ರುದ್ರಾಕ್ಷಿ ತುಂಬಾ ಯೂಸ್ ಆಗುತ್ತೆ, ಉಪಯೋಗಕ್ಕೆ ಬರುತ್ತೆ. ಮತ್ತು ಸ್ಟೋನ್, ಯಾವ ಸ್ಟೋನ್ ಆಗಿ ಬರುವಂಥದ್ದು? ಎಷ್ಟೊಂದು ಜನ ಸರ್ ನನಗೆ ಪಚ್ಚೆ ಆಗಿ ಬರುತ್ತಾ, ಯೆಲ್ಲೋ ಸಫೈರ್ ಆಗಿ ಬರುತ್ತಾ ಅಂತ ಹೇಳ್ತಾರೆ. ಆ ರೀತಿ ಅಲ್ಲ, ನಿಮ್ಮ ಕಾಂಬಿನೇಷನ್ಸ್ ಎಲ್ಲ ನಾನು ಆಗಲೇ ಹೇಳ್ದಂಗೆ ನಿಮ್ಮ ಲಗ್ನಾಂಶದಿಂದ ಯಾವ ಮನೆ ಪ್ರಬಲವಾಗಿದೆ, ಉಚ್ಚ ಸ್ಥಾನದಲ್ಲಿದೆ, ಎರಡನೇ ಮನೆ ನಿಮ್ಮ ಲಗ್ನಾಂಶದಿಂದ, ಏಳನೇ ಮನೆ, ಹನ್ನೊಂದನೇ ಮನೆ, ಹನ್ನೊಂದನೇ ಮನೆಗೆ ಹಾಕೊಂಡ್ರೆ ಯಾವುದಾದ್ರೂ ಆಗಿರ್ಬೋದು, ಅದು ರಾಹು ಆಗಿರ್ಬೋದು, ಶನಿ ಆಗಿರ್ಬೋದು, ಅಥವಾ ಕೇತು ಆಗಿರ್ಬೋದು, ಕುಜ ಆಗಿರ್ಬೋದು. ಈ ಮನೆಗಳಿಗೆ ನೀವು ಉಂಗುರ ರುದ್ರಾಕ್ಷಿ ಧಾರಣೆ ಮಾಡಿಕೊಂಡ್ರೆ ನೀವು ಏನು ಜೀವನದಲ್ಲಿ ಸಕ್ಸಸ್ ಬಯಸ್ತಾ ಇದ್ದೀರಾ, ಏನೇ ಒಂದು ಕೆಲಸ ಸಿಗಬೇಕು ಅಂತ ಅನ್ಕೊಂಡಿದ್ದೀರಾ, ಅದಕ್ಕೆ ಒಂದು ಈಸಿ ಆಗುತ್ತೆ, ಸುಗಮವಾಗುತ್ತೆ. ಯಾಕಂದರೆ ನೀವು ನೆಗೆಟಿವ್ ಇರೋದನ್ನ ದಾನ ಮಾಡಬೇಕಾಗುತ್ತೆ. ನೆಗೆಟಿವ್ ಇರುವಂಥ ಗ್ರಹಗಳಿಗೆ ನೀವು ಪೂಜೆ ಮಾಡಬಾರ್ದು, ಮತ್ತು ಯಾವುದೇ ಒಂದು ಮಂತ್ರ ಪಠನೆ ಬೇಡ. ಯಾವುದು ಪಾಸಿಟಿವ್ ಆಗಿದೆ ಆ ಗ್ರಹಕ್ಕೆ ಫಸ್ಟ್ ಮಂತ್ರ ಪಠನೆ, ಎರಡನೇದು ರುದ್ರಾಕ್ಷಿ, ಮೂರನೇದು ಉಂಗುರ ಸ್ಟೋನ್ ರತ್ನಗಳು ಅಂತ ನಾವು ಹೇಳ್ತೀವಿ. ಇದನ್ನ ಹಾಕೊಳ್ಳೋದ್ರಿಂದ ನಾವು ಪಾಸಿಟಿವ್ ಮಾಡ್ಕೊಳ್ಬೋದು. ಏನೇ ನೆಗೆಟಿವ್ ಇದ್ರೂ ನಮ್ಮ ಜಾತಕದಲ್ಲಿ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೋದು. ಇದಿಷ್ಟು ವಿಚಾರ. ಗೌರ್ಮೆಂಟ್ ಜಾಬ್ ಯಾರಿಗೆ ಆಸಕ್ತಿ ಇದೆ ಖಂಡಿತ ಎಲ್ಲರೂ ಪ್ರಯತ್ನ ಪಡಿ. ಬಟ್ ಏನಪ್ಪ ಅಂದರೆ ನಿಮ್ಗೆ ಡೇಟ್ ಟೈಮಿಂಗ್ಸ್ ಕರೆಕ್ಟಾಗಿದೆ ಅಂತ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಎರಡನೇ ವಿಚಾರ, ಜಾತಕದಲ್ಲಿ ಗೌರ್ಮೆಂಟ್ ಜಾಬ್ ಇದೆ ಅಂದ್ರೂ ಫಸ್ಟ್ ಪ್ರೈವೇಟ್ ಜಾಬಲ್ಲಿ ಇರಿ, ಪ್ರೈವೇಟ್ ಜಾಬಲ್ಲಿ ವರ್ಕ್ ಮಾಡ್ತೀರಿ, ನಿಮ್ಗೆ ಇಮಿಡಿಯೇಟ್ ನೌಕರಿ ಸಿಕ್ಕಿದ ತಕ್ಷಣ ಗೌರ್ಮೆಂಟ್ ನೌಕರಿಗೆ ಜಂಪ್ ಆಗಿ. ಒಂದೊಂದು ದಿವಸನೂ ನೀವು ಗೌರ್ಮೆಂಟ್ ಜಾಬ್ಗೆ ಸ್ಪೆಂಡ್ ಮಾಡೋದು ಬೇಡ. ನೀವು ಅದನ್ನು ಪಾರ್ಟ್ ಟೈಮ್ ಆಗಿ ಎಷ್ಟೊಂದು ಜನ ಓದ್ತಾರೆ, ನೀವು ವರ್ಕಲ್ಲಿದ್ದು ಪಾರ್ಟ್ ಟೈಮ್ ಆಗಿ ತೊಗೊಂಡು ಓದಿ ಮುಂದಕ್ಕೆ ಬನ್ನಿ. ಯಾಕಂದರೆ ನನಗೆ ಫೋನ್ ಮಾಡಿರುವಂಥ ಸುಮಾರು ಜನ ಅವರ ಲೈಫ್ ಸ್ಪಾಯ್ಲ್ ಮಾಡ್ಕೊಂಡಿದ್ದಾರೆ. ಒಂದು ಫೈವ್ ಇಯರ್ಸು ತ್ರೀ ಇಯರ್ಸಿಂದ ಓದ್ತಾ ಇದ್ದೀನಿ ಸರ್, ಗೌರ್ಮೆಂಟ್ ನೌಕರಿ ಇಲ್ಲ, ಏನು ಕ್ರೈಟೀರಿಯನ್ ಇಲ್ಲ, ಜಾತಕನೂ ನೆಗೆಟಿವ್, ಕಾಂಬಿನೇಷನ್ಸ್ ನೋಡಿದರೆ ದುಡ್ಡು ಕೊಡ್ಬೋದಾ ಸರ್ ಅಂತಿಲ್ಲ, ಅವ್ರ ಬಾಯಲ್ಲೇ ಬರುತ್ತೆ ದುಡ್ಡು ಕೊಡ್ಬೇಡ ಅಂದರೆ ಅಲ್ಲಿ ಹೋಯ್ತು ಅಂತ ದುಡ್ಡು.
ಗ್ರಹಗಳು ನೆಗೆಟಿವ್ ಆಗಿ ವರ್ಕ್ ಮಾಡ್ಬೇಕಾದ್ರೆ ಇವೆಲ್ಲ ನಮಗೆ ಆಡ್ಸುತ್ತೆ. ದುಡ್ಡು ಕೊಟ್ಕೊಳ್ಳೋಣ ಆಗ್ಬಿಡುತ್ತೆ, ಅವ್ರು ಕೊಟ್ಟೋಣ ಆಗುತ್ತೆ ಅಂತ ಈ ರೀತಿ ಸಮಸ್ಯೆ ತಂದು ಒಡ್ಬಿಡುತ್ತೆ ನಮ್ಮ ಜಾತಕದಲ್ಲಿ. ಅದಕ್ಕೋಸ್ಕರ ಕಾಂಬಿನೇಷನ್ಸಲ್ಲಿ ಎಷ್ಟೇ ಪ್ರಬಲವಾಗಿದ್ರು ಗೌರ್ಮೆಂಟ್ ಜಾಬು ಪ್ರೈವೇಟ್ ಜಾಬಲ್ಲಿ ಇರಿ, ಗೌರ್ಮೆಂಟ್ ಜಾಬ್ ಸಿಕ್ಕಿದ ತಕ್ಷಣವೇ ಅಲ್ಲಿಗೆ ಜಾಯ್ನ್ ಆದರೆ ಚೆನ್ನಾಗಿರುತ್ತೆ ಲೈಫು. ಇದಿಷ್ಟು ವಿಚಾರ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ಸ್ ನಿಮ್ಮ ಮೊಬೈಲ್ಗೆ ರೀಚ್ ಆಗುತ್ತೆ. ಮತ್ತು ಈ ವಿಡಿಯೋದಲ್ಲಿ ಯಾವುದೇ ರೀತಿಯಂತ ಎದುರಿಸುವ ಎದುರಿಸೋದು, ಭಯಪಡಿಸೋದು, ಪೂಜೆ ಮಾಡಿ ಎಲ್ಲ ದೇವಸ್ಥಾನಕ್ಕೂ ಓಡಾಡಿ ಅಂತಿಲ್ಲ. ಬರೀ ಎಷ್ಟು ಬೇಕು ಇನ್ಫಾರ್ಮೇಷನ್ ಅಷ್ಟು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಕರೆಕ್ಟ್ ಇನ್ಫಾರ್ಮೇಷನು ಈ Vasudeva Astrogold YouTube ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯಾರು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆ ಈ ವಿಡಿಯೋನ ಸೆಂಡ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ. Thank you.